Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಲಾಸ್ಟ್ 4-5 ಡೇಸಿಂದ ನಾನು ಯೂಟ್ಯೂಬ್ ಲಾಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ಯಾಕಂದರೆ ಯೂಟ್ಯೂಬ್ದು ಒಂದು ಕ್ರೈಟೀರಿಯಾ ಕಂಪ್ಲೀಟ್ ಆಗಿತ್ತು, ಅದಕ್ಕೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಂಗಿರಲಿಲ್ಲ. ಅದಕ್ಕೆ ಇವತ್ತು ವ್ಲಾಗ್ಸ್ನ ಹಾಕ್ತಾಯಿದ್ದೀನಿ. ಇನ್ಮೇಲಿಂದ ರೆಗ್ಯುಲರಾಗಿ ನಾನು ಮುಂಚೆ ಹೇಗೆ ಹಾಕ್ತಿದ್ನೋ ಡೇ ಬೈ ಡೇ 12:30ಗೆ ಆ ಥರನೇ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ಇನ್ನೊಂದೇನು ಅಂತಂದರೆ, ಈ ವ್ಲಾಗ್ ಏನು ಅಂತಂದರೆ ನಂದು ಮದುವೆ ವ್ಲಾಗ್ ಆಗಿರುತ್ತೆ. ಸುಮಾರು ಜನ ನಿಮ್ಮ ಮದುವೆ ವಿಡಿಯೋಸ್ ಹಾಕಿ ಆ್ಯಂಡ್ ಶಾರ್ಟ್ಸ್ನ ನೋಡಿಬಿಟ್ಟು ನಿಮ್ದು ಆಲ್ರೆಡಿ ಮದುವೆ ಹೋಗಿದೆಯಲ್ಲ ಅಂತಲೂ ಕೇಳ್ತಿದ್ರಿ. ನಂದು ಫಸ್ಟ್ ಲಾಂಗ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ ನನ್ನ ಮದುವೆ ಡೇಟ್ May 18th ಅಂತ. ಸ್ಟಿಲ್ ತುಂಬ ಜನ ಕೇಳ್ತಿದ್ರಿ. ನಾನು ಎಲ್ಲನೂ ವ್ಲಾಗ್ಸಲ್ಲೇ ಡೀಟೈಲ್ಡಾಗಿ ಹೇಳಿರ್ತೀನಿ, ನೀವು ಮೇ ಬಿ ಸ್ಕಿಪ್ ಮಾಡಿರ್ತೀರ ಅಂತ ಅನಿಸುತ್ತೆ, ಅದಕ್ಕೆ ಗೊತ್ತಾಗಲ್ಲ. ಸೊ ಅದಕ್ಕೆ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ, ಅವಾಗ ನಿಮಗೂ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. May 18th ಮದುವೆ ಆಗಿದ್ದು ಆ್ಯಂಡ್ ನಂದು first YouTube long video May 18th upload ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಿದ್ದೆ. Because ನನಗೂ ಅದು ಮೆಮೊರಬಲ್ ಆಗಿರುತ್ತೆ. ನನ್ನ ವೆಡ್ಡಿಂಗ್ ಡೇ ದಿನನೇ ನನ್ನ ಮದುವೆ, ಸಾರಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ವೆಯ್ಟ್ ಮಾಡಿ ಅಪ್ಲೋಡ್ ಮಾಡಿದ್ದು. ಮದುವೆ ಪ್ರಿಪ್ರೇಷನ್ಸ್ ಆಗಿರ್ಬೋದು ಆ್ಯಂಡ್ ಅಂದರೆ ಶಾಪಿಂಗ್ ಎಲ್ಲ ವ್ಲಾಗ್ಸೂ ಕಂಪ್ಲೀಟ್ ಆಗಿದೆ. ಇನ್ಮೇಲಿಂದ ಮದುವೆ ವ್ಲಾಗ್ಸ್ ಆದಮೇಲೆ ನಂದು ರೆಗ್ಯುಲರ್ ರೂಟೀನ್ ಯಾವ ಥರ ಇತ್ತು ಆ ವ್ಲಾಗ್ಸ್ನ ಮಾಡಿ ಹಾಕ್ತೀನಿ. ಆ್ಯಂಡ್ ಈ ವ್ಲಾಗಲ್ಲಿ ಚಪ್ರದ ಪೂಜೆದು ಆ್ಯಂಡ್ ನಾನು ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋಗಿದ್ದೆ. ಅಂದರೆ ಮೆಹಂದಿ ಹಾಕ್ಸ್ಕೊಳಕ್ಕೆ ನಮ್ಮ ಮನೆ ಹತ್ರ ಬಂದಿದ್ದರು. ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ಸ್ವಲ್ಪ ಸ್ವಲ್ಪನೇ ಇರೋದು. ಆ್ಯಂಡ್ ಮೆಹಂದಿಗೆ ಎಷ್ಟು ಪೇ ಮಾಡಿದೆ ಆ್ಯಂಡ್ nailart ಕೂಡ ಹಾಕ್ಸ್ಕೊಬರೋದಕ್ಕೆ ಹೋಗಿದ್ದೆ. ನೈಲ್ ಆರ್ಟ್ಗೆಲ್ಲ ಎಷ್ಟು ಪೇ ಮಾಡಿದೆ ಅಂತ ಕಂಪ್ಲೀಟ್ ಡೀಟೇಲಾಗೆ ಶೇರ್ ಮಾಡ್ತೀನಿ. Because ನಾನು ರೀಸೆಂಟು ಒಬ್ಬರು ಕಮೆಂಟ್ ಮಾಡಿದರು, ಎಲ್ಲನೂ ಹೇಳ್ತೀರಾ ಪ್ರೈಸ್ ಡೀಟೇಲ್ಸ್ ಹೇಳಲ್ಲ ಅಂತ. ನಾನು ಕೆಲವೊಂದಕ್ಕೆ ಪ್ರೈಸ್ ಡೀಟೇಲ್ಸ್ನ ಹೇಳ್ತೀನಿ, ಕೆಲವೊಂದು ಮರ್ತೋಗ್ಬಿಡುತ್ತೆ. ಅದಕ್ಕೆ ಇನ್ಮೇಲಿಂದ ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡಿದ್ರೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಅವ್ರು ಅದನ್ನೇ ಹೇಳಿದ್ರು. ಪ್ರೈಸ್ ಡೀಟೇಲ್ಸ್ ಹೇಳಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಇನ್ಮೇಲಿಂದ ಪ್ರೈಸ್ದಾಗಿರ್ಬೋದು ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಕೆಲವೊಬ್ಬರು ನಾನು ಏನಾದರೂ ಪರ್ಚೇಸ್ ಮಾಡಿದ್ದನ್ನು ಶೇರ್ ಮಾಡಿಕೊಂಡ್ರೆ ಎಕ್ಸ್ಪೆಷಲಿ ಆನ್ಲೈನಲ್ಲಿ ಲಿಂಕ್ಸ್ನ ಕೂಡ ಕೇಳ್ತೀರಾ. ಸೊ ಅದಕ್ಕೆ ಇನ್ಮೇಲಿಂದ ಆ ವ್ಲಾಗ್ಸ್ ಕೆಳಗಡೆ ನೀವೇನಾದರೂ if in case links ಬೇಕಿದ್ದರೆ ಕೇಳಿ, ಆವಾಗಲೇ ಲಿಂಕ್ನು ಕೂಡ ಅಟ್ಯಾಚ್ ಮಾಡ್ತೀನಿ. ಒಟ್ಟಿನಲ್ಲಿ ಕಂಪ್ಲೀಟ್ ಡೀಟೇಲಾಗೆ ಶೇರ್ ಮಾಡೋಣ ಇನ್ಮೇಲಿಂದ ವ್ಲಾಗ್ಸ್ಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಅಷ್ಟೇ ಆಗಿರುತ್ತೆ ನನ್ನ ಮದುವೆದು. ನೆಕ್ಸ್ಟ್ ವ್ಲಾಗ್ ಮತ್ತು ನಮ್ಮದು ಮದುವೆ ಆದಮೇಲೆ ವ್ಲಾಗ್ಸ್ ಇದಾವಲ್ಲ ಅದನ್ನು ಹಾಕ್ತೀನಿ. ಯಾಕಂದರೆ ನಂದು ಇನ್ನೂ ಮದುವೆ ವಿಡಿಯೋ ಸಿಕ್ಕಿಲ್ಲ. ಇನ್ನು ಸ್ವಲ್ಪ ದಿನ ಕಲೆಕ್ಟ್ ಮಾಡ್ಕೊತೀವಿ, ಆವಾಗ ನಾನು ಮದುವೆ ವ್ಲಾಗ್ಸ್ನ ಹಾಕ್ತೀನಿ. ಅಂದರೆ ಶನಿವಾರ ಚೌಟ್ರಿಗೆ ಹೋಗ್ತೀವಲ್ವ, ನಮ್ಮ ಮನೆಯಲ್ಲಿ ಏನೇನು ಶಾಸ್ತ್ರಗಳಿದ್ವು, ಅವತ್ತು ಬಳೆ ಶಾಸ್ತ್ರ ಇತ್ತು ಆ್ಯಂಡ್ ನಾಗರು ಮಾಡೋದಿರುತ್ತೆ, ಆ ಶಾಸ್ತ್ರಗಳೆಲ್ಲ ಇದ್ವು. ಇನ್ನೂ ಸುಮಾರು ಶಾಸ್ತ್ರಗಳಿದ್ವು, ಅವೆಲ್ಲ ಫೋಟೋಗ್ರಾಫರ್ ಹತ್ರನೇ ಇದ್ದಾವೆ, ನನ್ನ ಮೊಬೈಲಲ್ಲೂ ಇದ್ದಾವೆ, ಬಟ್ ಅದಷ್ಟು ಕ್ಲಿಯರಾಗಿರಲ್ಲ.
ಕ್ಲಿಯರಾಗೂ ಇದ್ದಾವೆ, ಕೆಲವೊಂದು ನಮ್ಮ ಹತ್ರ ಮಿಸ್ ಆಗಿರ್ತಾವಲ್ವ, ಅದಕ್ಕೆ ಫೋಟೋಗ್ರಾಫರ್ ಆದರೆ ನೀಟಾಗಿ ಎಲ್ಲನೂ ಕ್ಯಾಪ್ಚರ್ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಹತ್ರನೇ ಇಸ್ಕೊಂಡು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ರಿಸೆಪ್ಷನ್ ವ್ಲಾಗ್ ಆಗಿರ್ಬೋದು, ಆ್ಯಂಡ್ ಹಲ್ದಿ ನಾವು ಮಾಡ್ಕೊಂಡ್ವಿ ರಿಸೆಪ್ಷನ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಆ ಹಲ್ದಿ ವ್ಲಾಗ್ಸ್ ಆಗಿರ್ಬೋದು, ಆ್ಯಂಡ್ ಮೇಯ್ನ್ಲಿ ಮುಹೂರ್ತಮ್ ವ್ಲಾಗ್ ಆಗಿರ್ಬೋದು, ಅದನ್ನೆಲ್ಲ ನಾನು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ಹಾಕ್ತೀನಿ. ಸೊ ಈ ವ್ಲಾಗ್ ಆದಮೇಲೆ ನೆಕ್ಸ್ಟು ನಮ್ಮದು ಮದುವೆ ಆದಮೇಲೆ ಮಂದುಂಬ ಶಾಸ್ತ್ರ ಅಂತ ಇರುತ್ತೆ ನಮ್ಮ ಮನೆ ಕಡೆ. ಅಂದರೆ ನಮ್ಮ ಮನೆಯಲ್ಲಿ ರಂಜಿತ್ ಅವ್ರನ್ನ ಫಸ್ಟು ಮಂದುಂಬಿಸ್ಕೊತಾರೆ, ಅದಾದಮೇಲೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಶಾಸ್ತ್ರಗಳಿರ್ತವೆ. ಅವೆಲ್ಲ ಕ್ಲಿಪ್ಪಿಂಗ್ಸ್ ಶೂಟ್ ಮಾಡಿದ್ದಾರೆ. ನಮ್ಮ ಮಾವನ ಮಕ್ಕಳಿಗೆ ಫೋನ್ ಕೊಟ್ಟಿದ್ದೆ, ಅವರೇ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದಾರೆ. ಅವನ್ನೇ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ನಾವು ಟೆಂಪಲ್ಗೆ ಹೋಗಿದ್ದಾಗಿರ್ಬೋದು, ಇನ್ನು ಕೆಲವೊಂದಷ್ಟು ವ್ಲಾಗ್ಸ್ ಅದೆಲ್ಲ ನಾನೇ ಶೂಟ್ ಮಾಡಿಟ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮದುವೆ ವಿಡಿಯೋಸ್ ಮಾತ್ರ ಸ್ವಲ್ಪ ಡಿಲೇ ಆಗುತ್ತೆ, ಪ್ಲೀಸ್ ಯಾರೂ ಕಮೆಂಟ್ ಮಾಡಬೇಡಿ, ಇವಾಗಲೇ ಹೇಳ್ತಿದ್ದೀನಿ. Because ತುಂಬ ಜನ ಕೇಳ್ತಿದ್ದೆ, ನಿಮ್ಮ ವೆಡ್ಡಿಂಗ್ ವ್ಲಾಗ್ಸ್ ಯಾವಾಗ ಅಪ್ಲೋಡ್ ಮಾಡ್ತಿದ್ದೀರಾ, ತುಂಬ ವೆಯ್ಟ್ ಮಾಡ್ತಿದ್ದೀವಿ ಅಪ್ಲೋಡ್ ಮಾಡಿ ಅಂತ. ಸೊ ಇನ್ನೊಂದು ಸ್ವಲ್ಪ ಟೈಮ್ ಕೊಡಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ಬಂದಿದ್ದ ತಕ್ಷಣ ಎಡಿಟ್ ಮಾಡಿ. ಯಾ ಗೈಸ್, ಈ ವ್ಲಾಗಲ್ಲಿ ಕಂಪ್ಲೀಟ್ ಡೀಟೇಲಾಗಿ ಎಲ್ಲನೂ ನೀಟಾಗಿ ಶೇರ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಾನು ನಿಮಗೆ ಆಮೇಲೆ ಸಿಗ್ತೀನಿ.
ಸೊ ನಾವು ಚಪ್ರದ ಪೂಜೆ ಮಾಡಿದ್ದು ಬುಧವಾರ, ಅಂದರೆ ನಮ್ಮ ಮದುವೆ ಇದು ಶನಿವಾರ ಭಾನುವಾರ 5 ದಿನ ಮುಂಚೆಗೇ ಒಂದು ಕಡ್ಡಿ ಉಣ್ಬಿಟ್ಟು ಪೂಜೆ ಮಾಡಿದ್ವಿ. ಅವತ್ತು ಮಾರ್ನಿಂಗು 9ರಿಂದ 9:30ಗೆ ಒಳ್ಳೆ ಟೈಮ್ ಅಂತ ಹೇಳಿದರು. ಅದಕ್ಕೆ ನಾನು ಕೂಡ ಮಾರ್ನಿಂಗ್ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ಅಮ್ಮ ಕಾಫಿ ಮಾಡಿಕೊಟ್ಟಿದ್ರು, ಅದನ್ನು ಕುಡಿತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ಸ್ಯಾರಿ ಪ್ಲೇಟಿಂಗ್ ಮಾಡಿಸ್ಕೊಂಡು ಬಂದಿದ್ದ ಕ್ಲಿಪ್ಪಿಂಗ್ಸು. ಈ ಒಂದು ಸ್ಯಾರಿನ ನಾನು ಇವತ್ತು ಚಪ್ರದ ಪೂಜೆ ಮಾಡೋ ಟೈಮಲ್ಲಿ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ಸ್ಯಾರಿ ತುಂಬ ಸ್ಪೆಷಲ್ ನನಗೆ, ಎಂಗೇಜ್ಮೆಂಟ್ ಟೈಮಲ್ಲಿ ರಂಜಿತ್ ಅವರು ಕೊಡಿಸಿದ್ದು. ನಿನಗೆ ಯಾವ್ದು ಬೇಕೋ ಅದು ತಗೋ ಅಂತ ಅಂದ್ಬಿಟ್ಟು ಅವರು ಕಾರ್ಡ್ನ ಕೊಟ್ಟಿದ್ದರು. ನಾನು ಸುಮಾರು ಮಲ್ಲೇಶ್ವರಂ ಎಲ್ಲ ಹುಡುಕ್ತೆ, ಯಾಕೋ ಯಾವುದು ಇಷ್ಟ ಆಗ್ತಿರ್ಲಿಲ್ಲ. ಅವತ್ತು ಚಿಕ್ಕಪೇಟೆಗೆ ಹೋಗೋದಕ್ಕೂ ಟೈಮ್ ಇರಲಿಲ್ಲ, ಅದಕ್ಕೆ ಯಾವುದೋ ಒಂದು ಇರಲಿ. ಆ್ಯಂಡ್ ಇದು ಕೂಡ ರೇರ್ ಕಾಂಬಿನೇಷನ್, ಅದಕ್ಕೆ ಈ ಒಂದು ಸ್ಯಾರಿನೇ ಫೈನಲ್ ಮಾಡಿ ಪರ್ಚೇಸ್ ಮಾಡಿದ್ದೆ. ನನ್ನ ಮದುವೆಯ ಮೊದಲನೇ ಶಾಸ್ತ್ರಕ್ಕೆ ಅವ್ರು ಕೊಟ್ಟಿದ್ದ ಸೀರೆನೇ ವೇರ್ ಮಾಡಿದ್ದೆ. ಆ್ಯಂಡ್ ಈ ರೀತಿ ರೆಡಿಯಾಗಿದೆ. ತುಂಬ ಸಿಂಪಲಾಗಿ, ಜ್ಯುವೆಲ್ಸ್ ಏನು ಜಾಸ್ತಿ ಹಾಕಿರಲಿಲ್ಲ. ಪಿನ್ ಮಾಡಿಸ್ಕೊಂಡು ಬಂದಿದ್ದೆ ಅಲ್ವಾ, ಅಂದರೆ ಪ್ಲೇಟಿಂಗ್ ಮಾಡಿಸ್ಕೊಂಡಿದ್ವಲ್ಲ, ಸೊ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟೆ, ಜಾಸ್ತಿ ಏನು ಟೈಮ್ ತೊಗೊಂಡಿಲ್ಲ. ನಾನು 3 ಮಂತ್ಸ್, ಅಂದರೆ ನನ್ನ ಮದುವೆಗೆ ಇನ್ನೊಂದು 3 ಮಂತ್ಸ್ ಇದೆ ಅನ್ನೋವಾಗಲೇ ಸಿಲ್ಕ್ ಸೀರೆಗಳೆಲ್ಲ ಸ್ಟಿಚಿಂಗ್ ಮಾಡಿಸ್ಬಿಟ್ಟಿದ್ದೆ. ಇವಾಗ 3 ಮಂತ್ಸಲ್ಲಿ ಓಡಾಡ್ತಿಂದ ಸ್ವಲ್ಪ ಸಣ್ಣ ಆಗಿದೆ, ಅದಕ್ಕೆ ಇದೊಂದು ಸ್ವಲ್ಪ ಲೂಸ್ ಆಗ್ತಿದೆ ಬ್ಲೌಸು. ಇರಲಿ ಅಂತ ಅಂದ್ಬಿಟ್ಟು ನಾನೇನು ಮತ್ತೆ ಅಲ್ಟ್ರೇಷನ್ ಮಾಡ್ಸೋಕೆ ಹೋಗಲಿಲ್ಲ, ಸ್ವಲ್ಪ ಫ್ರೀಯಾಗೇ ಇರಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ. ನಾನು ರೆಡಿ ಆಗೋ ಅಷ್ಟರಲ್ಲಿ ನಮ್ಮ ಅಪ್ಪ ಕೂಡ ಈ ರೀತಿ ಒಂದು ಗಳ ನಿಲ್ಲಿಸಿದ್ರು. ಆಮೇಲೆ ನಮ್ಮ ಅಮ್ಮ ಹೋಗ್ಬಿಟ್ಟು ಒಂದು 5 ಜನ ಮುತ್ತೈದೆಯರನ್ನ ಕರ್ಕೊಂಡು ಬಂದರು. ಮತ್ತೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಬೇಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಒಳ್ಳೆ ಟೈಮ್ಗೆ ಬೇಗ ಪೂಜೆ ಕೂಡ ಮುಗಿಸಿದ್ವಿ. ಆ್ಯಂಡ್ ವಾಯ್ಸ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ, ಸುಮ್ಮನೆ ಅಲ್ಲಿ ಕನ್ಫ್ಯೂಷನ್ಸ್ ಮಾಡ್ತಿರ್ತಾರೆ ದೊಡ್ಡವರು, ನಿಮಗೂ ಗೊತ್ತಿರುತ್ತೆ. ಅದಕ್ಕೆ ನಾನು ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ಇವಾಗ ಒಂದು ಮ್ಯೂಸಿಕ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ರೆಡಿ ಆಗಿದ್ದೆಲ್ಲ ಆದಮೇಲೆ, ಪೂಜೆನೂ ಆದಮೇಲೆ ಸ್ವಲ್ಪ ಫೋಟೋಸ್ ವೀಡಿಯೋಸ್ನ ತೊಗೊಂಡ್ವಿ. ಆ್ಯಂಡ್ ನನಗೆಲ್ಲ ವೀಡಿಯೋಸ್ ಮಾಡಿಕೊಟ್ಟಿದ್ದು ಇವನೇ, ನಮ್ಮ ಮಾವನ ಮಗ. ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ. ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಅವತ್ತಿನ ದಿನವೇ ನಾವು ನನ್ನ ಹಸ್ಬೆಂಡ್ ಮನೆಗೆ ಹೊಸ್ಗೆ ಕಳ್ಸೋದಿರುತ್ತೆ. ಆ ಗಂಟಲ್ಲಿ ಚಕ್ಲಿ, ಕರ್ಜಿಕಾಯಿ, ಫ್ರೂಟ್ಸು ಆ್ಯಂಡ್ ಏನೋ ಇಟ್ಟಿದ್ರು. ಅದೆಲ್ಲ ಇಟ್ಟು ಪೂಜೆ ಮಾಡಿ ಅದನ್ನು ಅಗಸ್ರನ್ನ ಒಬ್ರನ್ನ ಕರೆಸಿ ಅವ್ರ ಕೈಲಿ ಕೊಟ್ಟು ಕಳಿಸ್ಬೇಕು. ನೆಕ್ಸ್ಟು ನಾವು ತುಮಕೂರಿಗೆ ಹೊರಟ್ವಿ ಸಲೂನಿಗೆ. ನಾನು ಪ್ರವೀಣ ಮಧುಗಿರಿಗೆ ಬಸ್ಸಲ್ಲಿ ಹೋಗಿದ್ವಿ. ರಂಜಿತ್ ಮತ್ತು ಅವ್ರ ಅಣ್ಣ ಮತ್ತು ಅವ್ರ ಅಣ್ಣನ ಮಗ ಮೂರು ಜನನೂ ಕಾರಲ್ಲಿ, ಅವರು ಹಳ್ಳಿಗಳಲ್ಲಿ ಇನ್ನೂ ಕಾರ್ಡ್ಸ್ ಕೊಡೋದಿತ್ತು, ಅದೆಲ್ಲ ಕೊಟ್ಕೊಂಡು ನಾವು ಹೋಗೋಷ್ಟ್ರಲ್ಲಿ ಅವರು ಕೂಡ ಬಂದರು ಮಧುಗಿರಿ. ನನ್ನ ಫಸ್ಟು ನೈಲ್ ಆರ್ಟ್ ಶಾಪ್ಗೆ ಬಿಟ್ಟು ಅದಾದಮೇಲೆ ಅವರು ಬೇರೆ ಸರ್ವಿಸ್ ಮಾಡಿಸ್ಕೊಳ್ಳೋದಕ್ಕೆ ಸಲೂನ್ಗೆ ಹೋಗಿದ್ರು. ನಂದು 1 ಅವರ್ ಏನೋ ಟೈಮ್ ತೊಗೊಂತು ನೈಲ್ ಆರ್ಟ್ ಮಾಡಿಸೋದಕ್ಕೆ. And for the first time ನನ್ನ ಲೈಫಲ್ಲಿ ನೈಲ್ ಆರ್ಟ್ನ ಮಾಡಿಸ್ತೀನಿ. ಅದು ನೈಲ್ಸ್ ಎಲ್ಲ ಫಸ್ಟು ಕಟ್ ಮಾಡಿಬಿಟ್ಟು ನಮ್ಮದು ಸ್ಕಿನ್ ಇರುತ್ತಲ್ವಾ, ಅದನ್ನು ಸ್ವಲ್ಪ ಹಿಂದಕ್ಕೆ ಪುಷ್ ಮಾಡ್ತಾರೆ ನೈಲ್ಸ್ ಕರೆಕ್ಟಾಗಿ ಕುತ್ಕೊಳ್ಳಿ ಅಂತ. ಅದಂತೂ ತುಂಬಾ ಪೇಯ್ನ್ಫುಲ್ ಮಾಡ್ಬೇಕು. ಅದನ್ನು ಪುಷ್ ಮಾಡುವಾಗೂ ಸ್ವಲ್ಪ ಪೇಯ್ನ್ ಆಗುತ್ತೆ. ಆ್ಯಂಡ್ ಅದನ್ನು ಮಾಡಿದ್ದಾದಮೇಲೆ, ಅಂದರೆ ನೈಲ್ ಆರ್ಟ್ ಎಲ್ಲ ಮಾಡಿಸ್ಕೊಂಡು ಹೋಗಿದ್ದಾದಮೇಲೆ ನೈಟ್ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ಓವರಾಲ್ ಒನ್ ಡೇ ಏನೋ ನನಗೆ ಆ ಪೇಯ್ನ್ ತುಂಬಾ ಇತ್ತು. ನನಗಿನ್ ಲೈಫಲ್ಲೇ ನೈಲ್ ಆರ್ಟ್ ಮಾಡಿಸ್ಬಾರ್ದು ಅಂತಲೂ ಅನ್ನಿಸ್ಬಿಡ್ತು. ಮದುವೆಗೆ ಇದು ಮಾಡಿಸಿದ್ರೆ ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ, ವೀಡಿಯೋಸಿಗೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡಿಸಿದ್ದೆ. ಒನ್ ಡೇ ಒಟ್ಟಿನಲ್ಲಿ ಸ್ವಲ್ಪ ಪೇಯ್ನ್ ಇದ್ದೇ ಇರುತ್ತೆ. ಅದಾದಮೇಲೆ ಓಕೆ, ನಾರ್ಮಲ್ ಆಗುತ್ತೆ. ಆ್ಯಂಡ್ ನಮಗೆ ಅದು ನೈಲ್ ಆರ್ಟ್ ಮಾಡಿಸಿದೀವಿ ಅಂತ ಫೀಲ್ ಕೂಡ ಆಗಲ್ಲ. ಆದರೂ ನಾನು ಜಾಸ್ತಿ ದಿನ ಇದನ್ನು ಬಿಡಲಿಲ್ಲ. ನಮ್ಮದು ಮದುವೆ ಆದಮೇಲೆ 1 ವೀಕಲ್ಲೇ ನಾನು ರಿಮೂವ್ ಮಾಡ್ಕೊಂಡ್ಬಿಟ್ಟೆ. ಯಾಕಂದರೆ ತುಂಬ ಇರಿಟೇಟ್ ಆಗೋದು ಬೇರೆ ವರ್ಕ್ನ ಮಾಡೋದಕ್ಕೆ. ಅದಕ್ಕೆ ನಾನೇ ರಿಮೂವ್ ಮಾಡ್ಕೊಂಡ್ಬಿಟ್ಟೆ. ಆಫ್ಟರ್ 20 ಡೇಸ್ ಬಿಸಿನೀರಲ್ಲಿ ಸ್ವಲ್ಪ ಸೋಕ್ ಮಾಡಿ ಒಂದು 20 ಮಿನಿಟ್ಸು, ಅದಾದಮೇಲೆ ನೈಲ್ಸ್ನ ರಿಮೂವ್ ಮಾಡ್ಕೊಳ್ಳಿ ಅಂತ ಹೇಳಿದರು. If in case ಅವಾಗಲೂ ಆಗಲಿಲ್ಲ ಅಂದರೆ ಇಲ್ಲಿಗೆ ಬನ್ನಿ, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಾನು 1 ವೀಕ್ ಆದಮೇಲೆ ವಾಟ್ರಲ್ಲಿ ಆಟ ಆಡಿದ್ದೆ, ಸೊ ಚೆನ್ನಾಗಿ ಬರ್ತಿತ್ತು ನೈಲ್ಸು. ಅದಕ್ಕೆ ನಾನೇ ರಿಮೂವ್ ಮಾಡ್ಕೊಂಡೆ, ಮತ್ತೇನು ಇಲ್ಲಿಗೆ ಬರಲಿಲ್ಲ. ನಾನು ನಮ್ಮ ಮದುವೆ ಎಲ್ಲ ಆದಮೇಲೆ ನಾನು ಈ ಒಂದು ವ್ಲಾಗ್ನ ಎಡಿಟ್ ಮಾಡ್ತಾಯಿದ್ದೀನಿ. ನನಗೆ ಇವಾಗ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ ಎಡಿಟ್ ಮಾಡೋದಕ್ಕೆ, ಯಾವ್ಯಾವ ಕ್ಲಿಪ್ಪಿಂಗ್ಸ್ ಯಾವ್ದ್ಯಾವ್ದ್ರಲ್ಲಿ ಹಾಕಬೇಕು ಅಂತ. ಆದಷ್ಟು ನಾನು ಎಷ್ಟು ಶೂಟ್ ಮಾಡಿ ಇಟ್ಕೊಂಡಿದ್ದೀನೋ ಅಷ್ಟು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೈಲ್ ಆರ್ಟ್ನ ಮಾಡಿಸ್ಕೊಂಡು ಅಲ್ಲೇ, ಅಂದರೆ ಅದೇ ಸೇಮ್ ಶಾಪಲ್ಲೇ ಐಬ್ರೋಸ್ ಕೂಡ ಮಾಡಿಸ್ಕೊಂಡೆ. ನಾನು ನೈಲ್ ಆರ್ಟಿಗೆ ಪೇ ಮಾಡಿದ್ದು 3100 ರುಪೀಸ್. ನಾನು ಸುಮಾರು ಟೈಮ್ ತೊಗೊಳುತ್ತೆ, ಒಂದು 2 ಅವರ್ಸ್ 3 ಅವರ್ಸ್ ಈ ರೀತಿ ಅಂದ್ಕೊಂಡೆ. ಬಟ್ 1 ಅವರ್ ಮೇಲೆ ಒಂದು 10-15 ಮಿನಿಟ್ಸ್ ಏನೋ ತೊಗೊಂತು ಅಷ್ಟೇ ನೈಲ್ ಆರ್ಟ್ ಮಾಡಿಸ್ಕೊಳ್ಳೋಕ್ಕೆ. ನಾನು ನೈಲ್ ಆರ್ಟ್ ಮಾಡಿಸ್ಕೊಂಡೆ ಅಲ್ವಾ, ಆ ಶಾಪಿಂದ ಒಂದು 200 ಮೀಟರಲ್ಲಿ ಒಂದು ಯೂನಿಸೆಕ್ಸ್ ಸಲೂನ್ ಇತ್ತು. ಅಲ್ಲಿ ರಂಜಿತ್ ಅವರೆಲ್ಲ ಇದ್ದರು. ನಂದು ಮುಗ್ದಿದ ತಕ್ಷಣ ನಾನು ಅವ್ರಿರೋ ಹತ್ರ ಬಂದೆ. ಅಲ್ಲಿಗೆ ಬಂದಮೇಲೆ ನಾನು ಪೆಡಿಕ್ಯೂರ್ನ ಮಾಡಿಸ್ಕೊಂಡೆ. ನಾನು pedicure, eyebrow and nail art ಇಷ್ಟೇ ಮಾಡಿಸಿದ್ದು, ಬೇರೆ ಏನು ಸರ್ವಿಸ್ ತೊಗೊಂಡಿಲ್ಲ. ಆ್ಯಂಡು ಪೆಡಿಕ್ಯೂರ್ ಕೂಡ ನಾನು ಫಾರ್ the first time ಲೈಫಲ್ಲಿ ಮಾಡಿಸಿರೋದು. ನಾನು ಸಲೂನಲ್ಲಿ ಐಬ್ರೋಸ್, ಹೇರ್ ಕಟ್ ಇವೆರಡೇ ಮಾಡಿಸಿರೋದು, ಬೇರೆ ಏನು ಸರ್ವಿಸ್ ತೊಗೊಂಡಿಲ್ಲ. ಇದು ಮದುವೆಗೆ ಅಲ್ವಾ, ಫಸ್ಟ್ ಟೈಮ್ ಟ್ರೈ ಮಾಡೋಣ, ಟ್ರೈ ಮಾಡು ಅಂತ ಫಸ್ಟ್ ರಂಜಿತ್ ಹೇಳಿದ್ರು, ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ಮಾಡಿಸ್ದೆ. ಮೆನಿಕ್ಯೂರ್ ಮಾಡ್ಸೋಕ್ಕಾಗಲ್ಲ, because already nail art ಮಾಡಿಸಿದ್ದೆ. ಆ್ಯಂಡ್ ನನ್ನ ಹಸ್ಬೆಂಡ್ ಕಂಪ್ಲೀಟ್ ಗ್ರೂಮ್ ಪ್ಯಾಕೇಜ್ನ ತೊಗೊಂಡಿದ್ರು. ನಾನೇ ಹೇಳಿದೆ, because ಅವರು ಏನೋ ಕಾರ್ಡ್ ಹಂಚೋದಕ್ಕೆಲ್ಲ ಬಿಸಿಲಲ್ಲಿ ಓಡಾಡಿ ಕಂಪ್ಲೀಟ್ ಟ್ಯಾನ್ ಹೋಗ್ಬಿಟ್ಟಿದ್ರು. ಅದಕ್ಕೆ ಅವರು ಕಂಪ್ಲೀಟ್ ಪ್ಯಾಕೇಜ್ನೇ ತೊಗೊಂಡು ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದೆ. ಎಲ್ಲ ಮುಗಿಸಿ ಸ್ವಲ್ಪ ಸ್ನ್ಯಾಕ್ಸ್ನ ತಿನ್ಕೊಂಡು ನೆಕ್ಸ್ಟ್ ನಾವು ಜುಡಿಯೋಗೆ ಬಂದ್ವಿ. ಅಲ್ಲಿ ನನ್ನ ತಂಗಿಗೆ ನೈಟ್ ವೇರ್ ತೊಗೋಬೇಕಿತ್ತು. ಅದಾದಮೇಲೆ MG ರೋಡ್ಗೆ ಹೋದ್ವಿ. ಅಲ್ಲಿ ರಂಜಿತ್ ಏನೋ ಶೂಸ್ ತೊಗೋಬೇಕಿತ್ತಂತೆ. ಅವರು ಸ್ವಲ್ಪ ಏನೇನೋ ಲೈಟಾಗಿ ಶಾಪಿಂಗ್ ಮಾಡಿದ್ರು. ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಊರ ಕಡೆ ಹೊರಟ್ವಿ. And next day Thursday morning ಒಂದು 10, 10:30 ಅಷ್ಟೊತ್ತಿಗೆಲ್ಲ ಮೆಹಂದಿ ಆರ್ಟಿಸ್ಟ್ ಹೇಳಿದ್ನಲ್ವ, ಅವ್ರ ಮನೆ ಹತ್ರ ಬಂದರು. ನಾನು ಕೂಡ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೆ. ಮೆಹಂದಿ ಹಾಕ್ಸ್ಕೋಬೇಕಲ್ವ, ಅದಕ್ಕೆ ಫ್ರೀ ಹೇರ್ಸ್ ಏನು ಬಿಡೋಕ್ಕಾಗಲ್ಲ. ಮತ್ತು ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋಗೋಕೆ ಕೂದಲು ಮುಂದೆ ಬರ್ತಿರುತ್ತೆ, ಹಿಂಗೆ ಹಿಂದೆ ಅನ್ಕೊಳಕ್ಕೆ ಹೋಗಲ್ಲ. ಅದಕ್ಕೆ ಒಂದು ಬ್ಯಾಂಡ್ನ ಹಾಕೋಬಿಟ್ಟಿದ್ದೆ, ಕಂಫರ್ಟಬಲ್ ಆಗಿರುತ್ತೆ. ಒಂದು 4-5 ಅವರ್ಸ್ ಕೂತ್ಕೋಬೇಕಲ್ವ, ಅದಕ್ಕೆ ಕಂಫರ್ಟಬಲ್ ಆಗಿರಲಿ ಅಂತ ಅಂದ್ಬಿಟ್ಟು ಕಂಫರ್ಟಬಲ್ ಆಗಿರೋ ಡ್ರೆಸ್ನ ವೇರ್ ಮಾಡಿ ಹೇರ್ ಸ್ಟೈಲ್ನು ಕೂಡ ಸ್ವಲ್ಪ ಕಂಫರ್ಟಬಲ್ ಆಗೇ ಹಾಕ್ಕೊಂಡಿದ್ದೆ. ಫ್ರಂಟ್ ಹ್ಯಾಂಡ್ ನಾನು ಈ ರೀತಿ ಹಾಕ್ಸ್ಕೊಂಡಿದ್ದೆ. ಎಂಗೇಜ್ಮೆಂಟಲ್ಲಂತೂ ಸಿಂಪಲಾಗಿ ಹಾಕ್ಸ್ಕೊಂಡಿದ್ದೆ ಅಲ್ವಾ, ಸೊ ಮದುವೆಗೆ ಒಂದು ಥೀಮಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಹಾಕ್ಸ್ಕೊಂಡೆ. ತುಂಬ ಚೆನ್ನಾಗಿ ಹಾಕ್ಕೊಟ್ರು, ಔಟ್ಪುಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ತುಂಬ ಪೇಷನ್ಸ್ ಬೇಕು ಈ ರೀತಿ ವರ್ಕ್ನ ಮಾಡೋದಕ್ಕೆ. ನಮಗಲ್ದೆ ನಮಗೇನೆ ಒಂದು 4 ಅವರ್ಸ್ ಆಗುತ್ತೆ ಬ್ರೈಡ್ಗೆ. ನಮಗೆ ಬಿಟ್ಟು ಬೇರೆಯವ್ರ ಮನೇಲಿ ಹಾಕ್ಸ್ಕೊಳ್ಳೋದಿರುತ್ತಲ್ವ, ಅವರೆಲ್ಲ ಹಾಕ್ಸ್ಕೊಳ್ಳೋದಕ್ಕೆ ಎಷ್ಟು ಟೈಮ್ ಬೇಕು. ಸುಮಾರು ಹೊತ್ತು ಅವ್ರು ಕುತ್ಕೊಂಡು ಒಬ್ಬರೇ ಎಲ್ಲನೂ ಬ್ಯಾಲೆನ್ಸ್ ಮಾಡಿದ್ರು ಪಾಪ. ಆ್ಯಂಡ್ ನಾನು ನನಗೊಬ್ಳಿಗೇನೆ ಮೆಹಂದಿ ಅವ್ರಿಗೆ ಹೇಳಿರಲಿಲ್ಲ. ನನ್ನನ್ನು ಬಿಟ್ಟು ಅವತ್ತಿನ ದಿನ ನಮ್ಮ ಮನೇಲಿ ಎಷ್ಟು ಜನ ಹೆಣ್ಮಕ್ಳು ಇರ್ತಾರೋ ಅವ್ರಿಗೆಲ್ಲ ಹಾಕಬೇಕು ಅಂತ ಹೇಳಿದ್ದೆ. ಅಂದರೆ ವಂಶಿ ನೋಡಿ ಹೆಂಗೆ ಬಂದಿಲ್ಲಿ. ವಂಶಿ ಕೂಡ ಅವತ್ತೇ ಬಂದಿದ್ದು, 11 ಗಂಟೆ ಅಷ್ಟೊತ್ತಿಗೆಲ್ಲ ಬಂದರು ಅವರೂ. ವಂಶಿಗಾಗಿರ್ಬೋದು, ನಮ್ಮ ಮಾವನ ಮಗಳು ಅಂಕಿತಂಗಾಗಿರ್ಬೋದು, ಆ್ಯಂಡ್ ನಮ್ಮ ಅಕ್ಕಂಗಾಗಿರ್ಬೋದು, ನನ್ನ ತಂಗಿ, ನಮ್ಮಮ್ಮ, ಈವನ್ ನಮ್ಮ ಅಜ್ಜಿಗೂ ಹಾಕ್ಸ್ಕೊ ಅಂತ ಹೇಳಿದ್ವಿ, ಬಟ್ ಅವ್ರು ಹಾಕ್ಸ್ಕೊಳ್ಲಿಲ್ಲ. ಫ್ರಂಟ್ ಹ್ಯಾಂಡ್ ಬ್ಯಾಕ್ ಹ್ಯಾಂಡ್ ಎಲ್ಲ ಆದಮೇಲೆ ನೆಕ್ಸ್ಟ್ ಅವರು ಲೆಗ್ಗಿಗೆ ಹಾಕಿದ್ರು. ಆಚೆಗಡೆ ಕೂರೋಣ ಅಂದರೆ ತುಂಬ ಬಿಸಿಲು. ನಾನು ನಿಮ್ಗೆ ಹೇಳಿದ್ದೆ, ಪೆಂಡಲ್ ಅವ್ರಿಗೆ ಹೇಳಿದ್ದೆ ಅಂತ ಅಂದ್ಬಿಟ್ಟು, ಬಟ್ ಅವ್ರು ಆಲ್ರೆಡಿ ಆಚೆ ಏನು ಚಪ್ರದ ಕಡ್ಡಿಗಳು ನಿಲ್ಸಿದ್ರಲ್ವ, ಅದನ್ನು ಹಾಕೋದಕ್ಕೆ ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಹೇಳಿ ಕ್ಯಾನ್ಸಲ್ ಮಾಡಿಸ್ದೆ. ಮನೆ ಒಳಗಡೆನೇ ಆರಾಮಾಗಿ ಕುತ್ಕೊಳ್ಬೋದು ಅಂತ ಅಂದ್ಬಿಟ್ಟು. ನಮ್ಮ ಸೈಡ್ ತುಂಬ ಬಿಸಿಲು ಬೇರೆ, ಸೊ ಒಳಗಡೆನೇ ಆರಾಮಾಗಿ ಕುತ್ಕೊಂಡು ಫ್ಯಾನ್ ಹಾಕ್ಕೊಂಡು ಹಾಕ್ಸ್ಕೊಂಡೆ. ಬೇಗ ಕೂಡ ಡ್ರೈ ಆಗ್ತಿತ್ತು.
ಓಯ್,
ಸೂಪರಾ? ಸೂಪರ್ ಅನ್ನು.
ಸೂಪರಾ?
ಇಲ್ಲಿ ಅಕ್ಕಗಳು ಸೂಪರ್ ಅನ್ನು. ಇಲ್ಲಿ ಅಕ್ಕಗಳು.
ಮಗಳ ಕೈ ತುಂಬೆ ಹೋಯ್ತವಲ್ಲೇ ಒಂದ್ಸಿದು.
ನೋಡಿಲ್ಲ ಅಮ್ಮ.
ಅಲ್ಲೇ ನೋಡಮ್ಮ ನೀನು, ಅಲ್ಲೇ ನೋಡು, ಅಲ್ಲೇ ಅಕ್ಕ ಅಕ್ಕ.
ಸ್ಮೈಲ್ ಕೊಡು. ಈ ಕೈ ಕೊಡಪ್ಪ.
ತೋರ್ಸು. ಆಗಲ್ಲ, ಎಲ್ಲ ಅಡ್ಸೆ ಹೋಗೈತೆ ನಿಂದು. ಅಡ್ಸ್ಕೊಂಡಿದ್ಯಾ? ತೊಳ್ಕೊಬಿಟ್ಟ? ಇಲ್ಲಿ ಬಟ್ಟೆಗೂ ಮಾಡ್ಕೊಂಡಿದ್ಯಾ ಈಗ? ಅಯ್ಯೋ ನೋಡಮ್ಮ,
ಮನ್ಷಿ ಏನಾಯ್ತು?
ನೋಡು, ಎಲ್ಲ ಅಡ್ಸೋಗೈತೆ.
ಯಾರಪ್ಪ ಎಲ್ಲ ಕೆಡ್ಸಿದ್ದು? ನೀನೇನಾ? ಅಯ್ಯೋ ರಾಮ ದೇವ್ರೇ, ಹಂಗನ್ನ. ಅಯ್ಯೋ ರಾಮ, ಹೆಂಗ್ಚಿನಿ ನೋಡಿ ಹಿಂಗನ್. ಅಯ್ಯೋ ರಾಮ ದೇವ್ರೇ ಕಾಪ.
ಅಯ್ಯಯ್ಯೋ, ಉಲ್ಟಾ ಹಾಕೊಂಡಿದ್ಯಾ ಮನ್ಷಿ?
ಇತ್ತ ಇತ್ತಿರ್ಗ ಇಲ್ಲಿ ಇಲ್ಲಿ ಅಕ್ಕ ಕಡೆ ತಿರುಗಿ ಹಿಂಗ್ ತೋರ್ಸು.
ನೋಡ್, ಚಪ್ಪಲಿ ಎಲ್ಲ ಉಲ್ಟಾ ಹಾಕೊಂಡಿದ್ಯಲ್ಲ.
ಮೈಂದಿ ತೋರ್ಸು, ಮೈಂದಿ ತೋರ್ಸು ಅಕ್ಕಗೆ.
ಹ್ಞೂ, ಎಲ್ಲ ಹೋಗೈತೆ.
ಚೂಪರ ಅನ್ನು ಅಕ್ಕ, ಚೂಪರ ಅನ್ನು.
ಹ್ಞೂ, ಸೂಪರ್ ಸೂಪರ್ ಅಮ್ಮ.
ಮಾಡಬಾರ್ದಂಗೆ ನೋಡಿಲ್ಲಿ, ನಿಂದೆಲ್ಲ ಕೆಟ್ಟೋಯ್ತು ಹೋಗಮ್ಮ, ಹಂಗ್ ಮಾಡ್ಕೋಬಾರ್ದು ಅಕ್ಕ.
ಗಬ್ಬಿ ಈ ಕಡೆ ನೋಡು. ಅಯ್ಯಯ್ಯಯ್ಯ, ಪಪ್ಪಿ ಕೊಡು
ಮಾಡ್ಲಿಲ್ಲ ಶಿರ ಸಿಗೋವರೆಗೂ.
ನನಗೆ.
ನಾಯಿ ನೋಡಿಲ್ಲ, ಹೆಂಗ ಗೊತ್ತಿಲ್ಲ, ನೋಡಿ ಗೊತ್ತಾವ. ನಿಮ್ಮ ಅಮ್ಮ ನೋಡಿ ಒಳ್ಳೇದಂತ.
ಹ್ಞೂ, ನಂದು ಮೆಹಂದಿ ನೀನು ತೋರ್ಸು.
ಮಮ್ಮಿ
ಅಯ್ಯೋ, ಎಲ್ಲ ಅಡ್ಸ್ಕೊಂಡಿದ್ಯಾ ಮನುಷ್ಯ ನೀನು ಆಲೆ.
ಬಟ್ಟೆ ಎತ್ತು ಫಸ್ಟ್ ಅವಳ್ದ ಬಟ್ಟೆ ಬಿದ್ದೋಗಿಕೊಂಡು
ಹ್ಞೂ, ಎಷ್ಟು ಚೆನ್ನಾಗೈತೆ. ಹ್ಞೂ,
ಈ ಊರಾಗ ಒಂದ್ 20 ಮನೆ ಸಾಮಾನ್ ಬಿಟ್ಟವ್ರಂತ ಅವ್ರಲ್ಲೇ.
ಮೆಹಂದಿ ವಾಸನೆ ಬರ್ತಾವಳೆ.
ನಿಮ್ಗೆ ಗೊತ್ತಿಲ್ಲ ಮತ್ತೆ.
ಆ್ಯಂಡ್ ನನ್ನ ತಂಗಿ ಈ ರೀತಿ ತುಂಬ ಸಿಂಪಲ್ಲಾಗೇ ಹಾಕ್ಸ್ಕೊಂಡಿದ್ಲು. ಇವ್ರಿಗೆ ಅಂದರೆ ನಾನ್ ಬ್ರೈಡಲ್ಸ್ಗೆ ತುಂಬ ಕ್ವಿಕ್ಕಾಗಿ ಹಾಕಿದ್ರು, ನಂದೇನೆ ಸ್ವಲ್ಪ ಟೈಮ್ ತಗೊಂಡಿದ್ದು. ಆ್ಯಂಡ್ ನಮ್ಮ ಅಂಕಿ ಈ ರೀತಿ ಹಾಕ್ಸ್ಕೊಂಡಿದ್ಲು. ಆ್ಯಂಡ್ ನಮ್ಮ ಅಕ್ಕ ಈ ರೀತಿ ಒಂದು ಕೈಗೆ ಹಾಕ್ಸ್ಕೊಂಡಿದ್ರು. ನನಗೆ ನೈಟು ಒಂದು 9:30 10 ಗಂಟೆಗೆ ವಾಶ್ ಮಾಡ್ಕೊ ಅಂತಂದಿದ್ರು. ಇವ್ರಿಗೆ ಒಂದು 6 ಗಂಟೆ ಹಾಗೆಲ್ಲ ವಾಶ್ ಮಾಡಿಕೊಡಿ ಅಂತ ಹೇಳಿದರು. ಆ್ಯಂಡ್ ನಮ್ಮಮ್ಮ ಕೂಡ ಒಂದು ಕೈಗೆ ಹಾಕ್ಸ್ಕೊಂಡಿದ್ದಾರೆ ಅಷ್ಟೇ, ಕೆಲಸ ಮಾಡಬೇಕಾಗುತ್ತೆ ಅಂತ. ಅವ್ರು ಅದನ್ನೇ ಹಾಕ್ಸ್ಕೊತಿರ್ಲಿಲ್ಲ, ಬೇಡ ಬೇಡ ಅದಕ್ಕೆಲ್ಲ ಯಾರು ದುಡ್ಡು ಕೊಡ್ತಾರೆ ಅಂತಿದ್ರು. ನಾವೇ ಫೋರ್ಸ್ ಮಾಡಿ ಹಾಕ್ಸಿದ್ವಿ ಒಂದು ಕೈಗೆ.
ಹ್ಞೂ,
ನಿನ್ ಫೇಸ್ ಎಲ್ಲ ತೊಯ್ತಿಲ್ಲ ಅವನು. ಫೇಸ್ ಹಂಗೆ ಮಾಡು.
ಕಾಣಿಸ್ತಾ? ಕಾಲು ಹಂಗೆ ಕೆಳಗಡೆ ಕುತ್ಕೊಂಡು ಮಾಡ್ಬೇಕು ತಾನೆ.
ಹಾಯ್.
ಬಿಡು
ಜ್ಯೋತಿ, ಪ್ರವೀಣ, ವಂಶಿ. ನಾನು ನಾನು ನೀನು ಒಂದ್ ಅಂತೆ.
ವಂಶಿ, ನಿಂದು ತೋರ್ಸು ಕೈ, ಕೈ ತೋರ್ಸಪ್ಪ, ಕೈ ತೋರ್ಸು. ಅದು
ಮಕ್ಕ ಹೇಳ್ತಾ ನಾನು ನೀನು ಅಂತಾರ ಅಂತ ಇವ್ಳು ಹೇಳ್ತಾಳೆ.
ಅದು ಅಂದ್ರೆ ವರ್ಟ್ ವರ್ಟ್ ಸ್ವೀಟ್ ಅಲ್ಲ.
ಅದು
ಓ ಇವಳು ಸ್ವೀಟ್ ಹಂಗೆ.
ನಿನ್ ತೋರ್ಸೆ ಅಮ್ಮ.
ಅಯ್ಯೋ
ಇಲ್ಲಿಂದ ಇಲ್ಲಿಂದ ವಿಡಿಯೋ ಮಾಡ್ತೀನಿ.
ಅದೇ ಡೈರೆಕ್ಟ್ ಮಾತಾಡ್ತೀರಾ
ಏ, ಇಲ್ಲಿಗೆ ಬರ್ರಿ ಎಲ್ಲಾರು ಬರ್ರಿ, ಪೋಸ್ ಕೊಡ್ರಿ ಫೋಟೋಗೆ ಒಂದು. ಸ್ಟಾರ್ಟಾ?
ವಂಶಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ನೋಡ್ತಿದ್ದೀರ ಎಲ್ಲ?
ಮುಂದಕ್ಕೆ ಹೋಗ್ರ ನೀವು, ಮುಂದಕ್ಕೆ ಹೋಗ್ರಿ. ಇಲ್ಲಿ ಇಲ್ಲಿ ಬಾ, ಇಲ್ಲಿಗೆ ಬಾ.
ತೆಗ್ದೆ ನಾನು,
ಅಕ್ಕ ಫೋಟೋ ತೆಗಿತಾಳೆ ನೋಡಲ್ಲಿ.
ಅಕ್ಕ, ನೀವೆಲ್ಲ ನಿಂತ್ಕೊಂತೀರ, ನಾನು ತೆಗಿತೀನಿ.
ಬಿಡು, ತೆಗ್ದೆ ಇದ್ರಾಗೇನೆ. ಬಾರಪ್ಪ.
ಸರಿಯಾಗಿ ಅವ್ರು ನನಗೆ.
ಅಕ್ಕ ಇಲ್ಲಿ. ಕಾಯಿ ಸುಲಿಯೋದು.
ನಾನು ಅಪ್ಪ ಟವಲಾಗೆಲ್ಲ ಎರ್ಕೊಂಡು.
ಸಾಕದು ಸೇವ್ ಮಾಡ್ಕೊ.
ಏನ್ ಮಾಡ್ತಿದ್ಯಾ ಓಯ್?
ಮನ್ಷಿ ಹಿಂಗೆ, ಮನ್ಷಿ ಇಲ್ಲಿ ಇಲ್ಲಿ ಹಿಂಗ್ ಮಾಡಿ, ಹಿಂಗೆ ಹಿಂಗ್ ಕೈಯಾಗ ಹಿಂಗಂದು ನೀರ, ಕೈಯಾಗ ಹಿಂಗಂದು ನೀರ ಹಂಗೆ.
ಬಿದ್ದಿದ್ದಾಳು. ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ.
ಖುಷಿನಾ? ಡ್ಯಾನ್ಸ್ ಮಾಡು ಒಂದ, ಡ್ಯಾನ್ಸ್ ಮಾಡು.
ಇದೆಲ್ಲ ರಾ ಕ್ಲಿಪ್ಪಿಂಗ್ಸ್ ಇದ್ದರೆ ನಮಗೆ ನಾಳೆ ದಿನ ನೋಡೋಕೆ ತುಂಬ ಖುಷಿ ಆಗುತ್ತೆ ಅಂದ್ಬಿಟ್ಟು ನಾನು ರಾ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಅಂದರೆ ವಾಯ್ಸ್ನ ಮ್ಯೂಟ್ ಮಾಡಿಲ್ಲ. ಆ್ಯಂಡ್ ಇದು ಫ್ರೈಡೇ ಮಾರ್ನಿಂಗ್ ನಮ್ಮಪ್ಪ ಮಾರ್ನಿಂಗೇ ಬೇಗ ಎದ್ದು ಚಪ್ರ ಎಲ್ಲ ಹಾಕ್ತಾಯಿದ್ರು. ನನಗೆ ಮೆಹಂದಿ ಈ ರೀತಿ ಕಾಣ್ತಿತ್ತು. ನಂದು ಮದುವೆ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಡಾರ್ಕ್ ಆಗಿತ್ತು. ನಾವು ಅವತ್ತು ಮೆಹಂದಿ ಹಾಕ್ಸ್ಕೊಂಡು ಸಂಜೆ ಹಂಗೆ ಒಂದು 4 ಗಂಟೆ ಹಂಗೆ ಹೊಲ್ದ ಹತ್ರ ಹೋಗಿ ಬಂದ್ವಿ. ಕಾಯೆಲ್ಲ ಸುಲಿತಿದ್ರು. ಆ್ಯಂಡ್ ಚಕ್ಲಿ ಕಜ್ಜಿಕಾಯಿ ಎಲ್ಲ ಕೊಡೋರಿಗೆ ಪ್ಯಾಕ್ ಮಾಡಬೇಕಿತ್ತು. ಅದಕ್ಕೆ ಹೋಗಿ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಬಂದ್ವಿ.
ಹಂಗೆ ಇಷ್ಟು ಚೆನ್ನ ಅಕ್ಕ ಬಿರಿನ್ ತಕೊಂಡ್ರೆ ಚೆನ್ನಾಗೈತಲ್ಲ.
ಈ ಕೈ ತೋರ್ಸು. ಚೆನ್ನಾಗೈತಮ್ಮ.
ನನ್ನೇ ಹೇಳೋದು.
I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದಾರೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಈ ವ್ಲಾಗ್ನು ಕೂಡ ಹಾಕೋದಕ್ಕೆ, ಇಂಟ್ರೋ ತೊಗೊಳೋದಕ್ಕೂ ಕೂಡ ಟೈಮ್ ಇರಲಿಲ್ಲ. ನಾವು ಮನೆ ಶಿಫ್ಟಿಂಗ್ನ ಮಾಡ್ತಾಯಿದ್ದೀವಿ, ಸ್ವಲ್ಪ ಕೆಲಸಗಳಿದ್ದಾವೆ. ಆದ್ರೂ ಸ್ಟಿಲ್ ವ್ಲಾಗ್ ಹಾಕಬೇಕು, ತುಂಬ ದಿನ ಕೂಡ ಆಗಿದೆ ಅಂತ ಅಂದ್ಬಿಟ್ಟು ಬೇಗ ಇಂಟ್ರೋ ತೊಗೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಇನ್ನು ಒನ್ ಡೇಯಲ್ಲಿ ಈ ವ್ಲಾಗ್ನ. ಯಾ ಗೈಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ thank you so much. ಇನ್ಮೇಲಿಂದ ಒಳ್ಳೆ ಒಳ್ಳೆ ವ್ಲಾಗ್ಸ್ ಬರುತ್ತೆ. ಆ್ಯಂಡ್ ನೀವು ಯಾವ ರೀತಿ ವ್ಲಾಗ್ಸ್ನ ಕೇಳ್ತಿದ್ದೀರೋ ಅದೇ ಥರ ವ್ಲಾಗ್ಸ್ನ ನಾನು ಕೂಡ ಮಾಡಿ ಹಾಕ್ತೀನಿ. Bye bye, take care, have a nice day.